ಕೊಟ್ಟಿದ್ದು ಏನಾದ್ರಿ ಅದ?
ಅದು ರಿಸಲ್ಟ್ ಚಲೋ ಐತ್ರಲ್ಲ ಸರ.
ಎಕರೆಗೆ ಎಷ್ಟ್ ಕೆಜಿ ಕೊಟ್ಟಿದ್ದೀವಿ ಅನ್ನೋದನ್ನ?
ಎಕರೆಕ ಅದು ಎರಡೆರಡು ಪ್ಯಾಕೆಟ್ ಕೊಟ್ಟಿರಿ ನೋಡ್ರಿ.
ಹಾ, ಈಗ ಏನ್ ಅದು ಮೊದಲ್ ನೀವು ಡೆಬ್ಬಿ ಯೂಸ್ ಮಾಡ್ತಿರ್ಲ, ಅದ್ರಂಗ ರಿಸಲ್ಟ್ ಬಂದೈತೆ?
ಡಬ್ಬಿಕಿತ್ತನು ಭಾರಿ ಇದ್ರ ರಿಸಲ್ಟ್ ಐತ್ರಿ ನನಗೆ ಅನ್ಸಿದ ಮಟ್ಟಿಗೆ.
ಹಂಗಂದ್ರ?
ಹಾಂ ರೀ. ಡಬ್ಬಿದ ಒಂದ್ ಜರ ಲೇಟ್ ಆಕೈತಿ ಕರೆ, ಇದ್ ಬೇಕಾರೆ ಭಾಳ ಸ್ಪೀಡ್ ತೊಗೊಂಡತ್ರಿ. ಒಂದ ನೀರಿಗೆ ತೊಗೊಂಡತ್ರಿ. ಈಗ ಎರಡನೇ ನೀರು ಬಿಟ್ಟೇನ್ರಿ ನಾ ನಿನ್ನೆ.
ಹಾ.
ಒಂದ ನೀರಿಗೆ ಕಬ್ಬ ಅನ್ಕು ಕಲರ್ ಹೊಟ್ಟೆ ಎಲ್ಲ ಆಗೈತ್ರಿ. ಪೈಲ ಮಂಡ್ಯ ಅದ ಮ ಯಾನ್ ಮಂಜ್ ಬಳಾನೋ ಏನು ತೈಂಡ್ಗೋ ಹ್ಯಾಂಗ್ ಬಲ್ರಿ, ಒಟ್ಟ ಕಲರ್ ಆಗೈತ್ರಿ.
ಹಾ ರೀ.
ಹೋಲಿದ್ದಾಗ.
ಹಾ.
ಆಯ್ತು, ಈಗ ಮೈನ್ ಏನದ ನೀವು ಅದು ಹೇಳಿರ್ಲ, ದಾಸಿ ಒಂದ್ ಚೀಲ ಇದಟ್ರಿ, ಎಸ್ ಎಸ್ ಪಿ ಒಂದ್ ಚೀಲ.
ಹಾ.
ಅದ ಇದು ಪಾಕೆಟ್ ಅಡ್ರಿ.
ಹಾ, ಒಟ್ಟ ರಿಪೋರ್ಟ್ ಓಕೆ ಆಗೈತಲ್ರಿ?
ಇಷ್ಟ ಇಷ್ಟ ಹೋಗದನ್ರಿ, ಮತ್ತೆ ಏನೂ ಹೋಗುದಿಲ್ರಿ ಒಟ್ಟ.
ಅದ್ರ ಏನೇನ್ ಫರ್ಕ್ ಅನ್ಸೈತೇನ ಅದ್ರಾಗ?
ಈ ಕಬ್ಬಿನ ತಾಪಲ ಅಡಾಗಲ್ ಭಾಳ ಆಗ್ಯಾವ್ರಲ್ಲ.
ಹಾ.
ಕಬ್ಬಿನ ತಾಪಲ ಅಡಾಗಲ್ ಭಾಳ ಆಗೈತ್ರಿ, ಮತ್ತ ಕಲರು ಫುಲ್ ತೊಗೊಂಡತ್ರಿ.
ಹಾ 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 ಹಾ.
ಮರಿನೂ ಸುಧಾರ್ಸತ್ತವ್ರಿ ಮಾತ್ರ. ಪೈಲಾ ಒಟ್ಟ ಮರಿ ಹೊಡೆದಲಾಗಿತ್ರಿ ಕಬ್ಬನ. ಅದೇ ಹೇಳತ್ತೀನ್ರಲ್ಲ ನಿಮಗೆ, ಒಟ್ಟ ಮರಿ ಇಲ್ರಿ ತಳಗತ್ತೇಳಿ.
ಹ್ಮ್ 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 ಮರಿನೂ ಬಾಳ್ ಬಂದಾವಲ್ಲ.
ಮರಿನೂ ಚಲೋ ಬಂತ್ರಿ, ಮತ್ತ ಮರಿ ಬೆಳವಣಿಗೆನೂ ಸ್ಪೀಡ್ ಐತ್ರಿ. ನಾ ಒಟ್ಟ ಒಂದ ನೀರ್ ಹಾಸೇನ್ರಿ, ಮತ್ತ ಒಂದ ನೀರಿಗೆ ಕಪ್ ಪರ್ಕ್ ಐತ್ರಿ ಮಾತ್ರ ಒಟ್ಟ.
ಓಕೆ ಸರ್. ಅಲ್ಲ.
ಹಾ ರೀ, ಈಗ ಎರಡನೇ ನೀರ್ ಬಿಟ್ಟೇನ್ರಿ, ಇನ್ ಇನ್ ಕುದುರಿನ ರೀ ಅದ.
<laughs> ಸರಿ ಸರಿ ಸರಿ.
ನಾ ನಮ್ಮ ಅಪ್ಪ ಅದ ಅನ್ನಕತ್ರಿ.
ಹಾ.
ಮ ನೋಡು, ಸ್ಪ್ರೇ ಒಂದ್ ಕೊಡ್ತನಂದಿರ ತಂದ್ಲೆ ಇದ್ರ ಮ್ಯಾಗ ತಂದ್ರ, ಹಾ ಕೊಡ್ತನಂದಾರು ತರಾವನ ಅಂತ ಹೇಳೇನ್ರಿ ನಮ್ಮ ಅಪ್ಪ.
ಹಾ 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 ಹಾ.
ಅದ ಪೈಲಾ ಸಾಪ್ ಅದು ಕೊಟ್ಟಿರ್ಲ ರೀ.
ಹಾ ಹಾ ಹಾ.
ಅದು ಅದು ರಿಸಲ್ಟ್ ಚಲೋ ಐತ್ರಿ. ಅದ್ರ ಬಳಕ ಇದನ್ನ ಎನ್ ಎಚ್ ಫೈವ್ ಕೊಟ್ರಿ, ಅದನ್ನು ಅದು ಚಲೋ ಅನ್ಸೈತ್ರಿ.
ಓಕೆ.
ಇನ್ನೇನಿಲ್ರಿ, ಇನ್ನ ಅದ ಅದ ಕಾಡಿ ಆಗತ್ತದ ತಿಳಿದಿರ್ಲ ಒಂದ್ ಸ್ವಲ್ಪ. ಅದ್ರ ಬಳಕ ಗೊಬ್ಬರ ಅದ ಪೈಲಾ ಸಾಪ್ ಕೊಟ್ರಿ, ಅದ್ರ ಬಳಕ ಹೊಸಾದ್ ಯಾವ್ದು.
ಹ್ಮ್ ಹ್ಮ್ ಹ್ಮ್.